ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಓಂ ಶ್ರೀ ಶಿವಂ ಗುರುಭ್ಯೋ ನಮಃ. ಆತ್ಮೀಯ ವೀಕ್ಷಕರಿಗೆಲ್ಲರಿಗೂ ಕೂಡ ಚಂದ್ರಶೇಖರ್ ಮಾಡುವಂತಹ ಅನಂತ ನಮಸ್ಕಾರಗಳು. ಎಲ್ಲರಿಗೂ ಕೂಡ Jyothirmaya Nadi Astrology YouTube ಚಾನಲ್ಗೆ ಸ್ವಾಗತವನ್ನು ಬಯಸ್ತಾ, ನಾವು ಈ ದಿನ ವಿಶೇಷವಾಗಿ ಧನಸ್ಸು ರಾಶಿಯವರ ಒಂದು ವಿಚಾರವಾಗಿ ಜೂನ್ ತಿಂಗಳ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳುವಂಥ ಒಂದು ಪ್ರಯತ್ನವನ್ನು ಮಾಡೋಣ. ಇನ್ನು ಜೂನ್ ತಿಂಗಳಲ್ಲಿ ಯಾವ ಯಾವ ಗ್ರಹಗಳು ಬದಲಾವಣೆ ಮಾಡುತ್ತೆ ಅನ್ನುವಂಥ ಒಂದು ವಿಚಾರಗಳನ್ನು ತಿಳ್ಕೊಳ್ಳೋಣ. ನೋಡಿ, 1ನೇ ತಾರೀಕು ಜೂನು ಕುಜಗ್ರಹರು ಮೀನರಾಶಿಯಿಂದ ಮೇಷರಾಶಿಗೆ ಆಗಮನ ಆಗ್ತಕ್ಕಂಥದ್ದು. ಅದೇ ರೀತಿ 12ನೇ ತಾರೀಕು ಶುಕ್ರಗ್ರಹರು ಮಿಥುನ ರಾಶಿಗೆ ಪ್ರವೇಶ ಮಾಡುವಂಥದ್ದು. 14ನೇ ತಾರೀಕು ಬುಧಗ್ರಹರು ಕೂಡ ಮಿಥುನ ರಾಶಿಗೆ ಪ್ರವೇಶ ಆಗುವಂಥದ್ದು. ಇನ್ನು 15ನೇ ತಾರೀಕು ಜೂನ್ ತಿಂಗಳಲ್ಲಿ ರವಿಗ್ರಹರು ಮಿಥುನ ರಾಶಿಗೆ ಪ್ರವೇಶ ಆಗ್ತಕ್ಕಂಥದ್ದು. 29ನೇ ತಾರೀಕು ಕಟಕ ರಾಶಿಗೆ ಬುಧಗ್ರಹರ ಒಂದು ಆಗಮನ ಆಗ್ತಕ್ಕಂಥದ್ದು. ಇನ್ನು ಧನಸ್ಸು ರಾಶಿಗೆ ಯಾವ ಯಾವ ಮನೆಯಲ್ಲಿ ಯಾವ ಯಾವ ಗ್ರಹರ ಒಂದು ದೃಷ್ಟಿ ಇದೆ, ಅದರಿಂದ ಅವ್ರಿಗುಂಟಾಗ್ತಕ್ಕಂತಹ ಶುಭ ಫಲಗಳೇನು, ಮಿಶ್ರ ಫಲಗಳೇನು, ಅಶುಭ ಫಲಗಳೇನು ಅನ್ನುವಂಥ ಒಂದು ವಿಚಾರಗಳನ್ನು ನಾವು ಸಂಕ್ಷೇಪವಾಗಿ ತಿಳ್ಕೊಳ್ಳೋಣ. ನೋಡಿ, ಪ್ರಸ್ತುತ 6ನೇ ಮನೆಯಲ್ಲಿ 15 ದಿನಗಳ ಕಾಲ ಧನಸ್ಸು ರಾಶಿಯವರಿಗೆ ಶುಕ್ರ, ಗುರು, ರವಿ ಮತ್ತು ಬುಧಗ್ರಹರ ಒಂದು ಚತುರ್ಗ್ರಹ ಸಂಯೋಗ, ಗ್ರಹಗಳ ಒಂದು ಬಲಪ್ರಾಪ್ತಿ ಇರುವಂಥದ್ದು 15 ದಿನಗಳ ಕಾಲ. ಇನ್ನು ಸಪ್ತಮದಲ್ಲಿ 7ನೇ ಮನೆಯಲ್ಲಿ 15 ದಿನಗಳ ನಂತರ ರವಿ, ಬುಧ ಮತ್ತು ಶುಕ್ರ ಗ್ರಹರ ಒಂದು ಪ್ರಭಾವವನ್ನು ಧನಸ್ಸು ರಾಶಿಯವರು ಹೊಂದುವಂಥದ್ದು. ಪ್ರಸ್ತುತ 10ನೇ ಮನೆಯಲ್ಲಿ ಕೇತುಗ್ರಹರ ಒಂದು ಪ್ರಭಾವ, 3ನೇ ಮನೆಯಲ್ಲಿ ಶನಿಗ್ರಹರ ಒಂದು ಪ್ರಭಾವ, 4ನೇ ಮನೆಯಲ್ಲಿ ರಾಹುಗ್ರಹರ ಒಂದು ಪ್ರಭಾವ, 5ನೇ ಮನೆಯಲ್ಲಿ ಕುಜಗ್ರಹರ ಒಂದು ಪ್ರಭಾವ. ನೋಡಿ, ವಿಶೇಷವಾಗಿ ಧನಸ್ಸು ರಾಶಿಯವರಿಗೆ 15 ದಿನಗಳ ಕಾಲ ಅವರ ಒಂದು ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ಇನ್ನು ಸಾಲಗಳ ಒಂದು ವಿಚಾರದಲ್ಲಿ ಅವರಿಗೆ ಅನುಕೂಲಗಳಾಗುವಂಥ ಒಂದು ಸಾಧ್ಯತೆ ಇರುತ್ತೆ. ಈಗಾಗಲೇ ಸಾಲಗಳನ್ನು ತೀರಿಸಬೇಕು ಅಂದ್ಕೊಂಡವ್ರಿಗೆ ಅವರ ಒಂದು ಸಂಕಲ್ಪದ ರೀತಿ ಸಾಲಗಳನ್ನು ತೀರಿಸುವಂತಹ ಅವಕಾಶಗಳು ಮತ್ತು ಅನಿರೀಕ್ಷಿತ ಲಾಭಗಳು ಬರುವಂತಹ ಒಂದು ಸಾಧ್ಯತೆಗಳು ಅತಿ ಹೆಚ್ಚಾಗಿರುತ್ತೆ. ಇನ್ನು ಸೋದರ ಸಂಬಂಧಿಗಳಿಂದ, ಸೋದರ ಮಾವ ಮತ್ತು ಸೋದರ ಸಂಬಂಧಿಗಳಿಂದಲೂ ಕೂಡ ಧನಸ್ಸು ರಾಶಿಯವರಿಗೆ ಲಾಭ ಪ್ರಾಪ್ತಿಯಾಗುವಂಥ ಒಂದು ಸಾಧ್ಯತೆ ಇರುತ್ತೆ. ಇನ್ನು ಶತ್ರುಗಳು ಕೂಡ ಮಿತ್ರಗಳಾಗಿ ಇವರಿಗೆ ಸಹಾಯ ಮತ್ತು ಸಹಕಾರಗಳನ್ನು ಕೊಡುವಂತಹ ಒಂದು ಸಾಧ್ಯತೆ ಧನಸ್ಸು ರಾಶಿಯವರಿಗೆ 15 ದಿನಗಳ ಕಾಲ ಅತಿ ಹೆಚ್ಚಾಗಿರ್ತಕ್ಕಂಥದ್ದು. ಇನ್ನು ಹೊಸದಾಗಿ ನಾವು ಲೋನ್ಸ್ಗೆ ಅಪ್ಲಿಕೇಶನ್ ಹಾಕ್ಕೊಂಡಿದ್ದೀವಿ, ಲೋನ್ ಬೇಕು ಅಂದ್ಕೊಳ್ತಾ ಇರ್ತಕ್ಕಂತಹ ಧನಸ್ಸು ರಾಶಿಯ ಜಾತಕರಿಗೂ ಕೂಡ ಲೋನುಗಳಾಗುವಂಥ ಒಂದು ಸಾಧ್ಯತೆಗಳು ಅತಿ ಹೆಚ್ಚಾಗಿರುತ್ತೆ.
ಇನ್ನು ಅವರ ಬಳಿ ಕೆಲಸ ಮಾಡ್ತಾ ಇರ್ತಕ್ಕಂತಹ ಕಾರ್ಮಿಕರು ಯಾರಿರ್ತಾರೆ ಅವರಿಂದಲೂ ಕೂಡ ಇವರ ಒಂದು ಸೌಕರ್ಯ ಮತ್ತು ಸಹಾಯ ಸಹಕಾರಗಳು ದೊರೆಯುವಂಥ ಒಂದು ಸಾಧ್ಯತೆ ಧನಸ್ಸು ರಾಶಿಯವರಿಗೆ ಅತಿ ಹೆಚ್ಚಾಗಿರ್ತಕ್ಕಂಥದ್ದು. ಇನ್ನು ನ್ಯಾಯಾಂಗ ವಿಚಾರಗಳಲ್ಲಿ ಕೂಡ ಅವರಿಗೆ ಅದ್ಭುತವಾದಂತಹ ಜಯಪ್ರಾಪ್ತಿಯಾಗುವಂಥದ್ದು. ಭೂಮಿ ಸಂಬಂಧ ವಿಚಾರಗಳು, ನಿವೇಶನ ಸಂಬಂಧ ವಿಚಾರಗಳು ಮತ್ತು ಡೈವರ್ಸ್ ವಿಚಾರಗಳೇನಾದರೂ ಇದ್ರೂ ಕೂಡ ಅದೆಲ್ಲವೂ ಕೂಡ ಧನಸ್ಸು ರಾಶಿಯವರಿಗೆ ತೀರ್ಮಾನ ಆಗುವಂಥ ಒಂದು ಸಾಧ್ಯತೆಗಳು ಜೂನ್ ತಿಂಗಳಲ್ಲಿ ಅತಿ ಹೆಚ್ಚಾಗಿರುತ್ತೆ. ಇನ್ನು ನೋಡಿ, 15ನೇ ತಾರೀಕಿನ ನಂತರ ಧನಸ್ಸು ರಾಶಿಯವರಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಶುಭ ಫಲಗಳನ್ನು ಹೊಂದುವಂತಹ ಒಂದು ಸಾಧ್ಯತೆಗಳಿರುತ್ತೆ. ನೋಡಿ, ಸರ್ಕಾರದ ಒಂದು ವಿಚಾರಗಳಲ್ಲಿ ಬಹಳಷ್ಟು ಲಾಭಗಳಾಗುವಂಥ ಒಂದು ಸಾಧ್ಯತೆಗಳಿರುತ್ತೆ. ಅಂದರೆ ಸರ್ಕಾರದ ಲೆವೆಲಲ್ಲಿ ಇವ್ರದ್ದು ಯಾವುದಾದ್ರೂ ಕೆಲಸಗಳಾಗಬೇಕಾಗಿದ್ರೆ ಮುನ್ನಡೆ ಆಗುವಂಥ ಒಂದು ಸಾಧ್ಯತೆಗಳು 15ನೇ ತಾರೀಕಿನ ನಂತರ ನಡೆಯುತ್ತೆ. ಅದೇ ರೀತಿ ನೋಡಿ, ನಿವೇಶನ ವಿಚಾರಗಳಲ್ಲಿ ಅನುಕೂಲಗಳಾಗ್ತಕ್ಕಂಥದ್ದು. ಇನ್ನು ವಿವಾಹ ಪ್ರಯತ್ನಗಳನ್ನು ಮಾಡ್ತಾ ಇರ್ತಕ್ಕಂತಹ ಧನಸ್ಸು ರಾಶಿಯ ಜಾತಕರಿಗೆ 15ನೇ ತಾರೀಕಿನ ನಂತರ ಶುಭ ಸಮಾಚಾರಗಳು, ಬಹಳಷ್ಟು ಪ್ರೊಫೈಲ್ಗಳು ಬರುವಂಥದ್ದು ಅಥವಾ ರೆಫರೆನ್ಸ್ಗಳು ಬರುವಂಥ ಒಂದು ಸಾಧ್ಯತೆಗಳು 15ನೇ ತಾರೀಕಿನ ನಂತರ ಇವರಿಗೆ ಬಹಳಷ್ಟು ಜಯಪ್ರಾಪ್ತಿಯಾಗುವಂತಹ ಒಂದು ವಿಶೇಷತೆ ಇರುತ್ತೆ. ಇನ್ನು ನೋಡಿ, ಪಾರ್ಟ್ನರ್ಶಿಪ್ ವ್ಯವಹಾರಗಳನ್ನು ಮಾಡ್ತಾ ಇರ್ತಕ್ಕಂಥ ಧನಸ್ಸು ರಾಶಿಯ ಜಾತಕರಿಗೆ ಉತ್ತಮವಾದಂತಹ ಲಾಭ ಪ್ರಾಪ್ತಿ 15ನೇ ತಾರೀಕಿನ ನಂತರ. ಇನ್ನು ಪ್ರೀತಿ ಪ್ರೇಮದ ವಿಚಾರಗಳಲ್ಲೂ ಕೂಡ 15ನೇ ತಾರೀಕಿನ ನಂತರ ಶುಭ ಫಲಗಳನ್ನು ಹೊಂದಬಹುದಾಗಿರುತ್ತೆ. ಪ್ರೀತಿ ಪ್ರೇಮದ ಒಂದು ವಿಚಾರಗಳು ವಿವಾಹಕ್ಕೆ ಮರುಕಳಿಸುವಂತಹ ಒಂದು ಸಾಧ್ಯತೆಯು ಕೂಡ 15ನೇ ತಾರೀಕಿನ ನಂತರ ಇವ್ರಿಗೆ ಅನುಕೂಲ ಆಗ್ತಕ್ಕಂಥದ್ದು. ಅದೇ ರೀತಿ ಆದಾಯದ ಒಂದು ವಿಚಾರದಲ್ಲೂ ಕೂಡ ದ್ವಿಗುಣೀಕೃತ ಆಗುವಂತಹ ಒಂದು ಸಾಧ್ಯತೆಗಳು 15ನೇ ತಾರೀಕಿನ ನಂತರ ಆಗ್ತಕ್ಕಂಥದ್ದು. 15ನೇ ತಾರೀಕಿನ ಒಳಗೆ ಇವರಿಗೆ ಹಣಕಾಸಿನ ಒಂದು ವಿಚಾರ, ಆದಾಯದ ಒಂದು ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ. ಇನ್ನು ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಾ ಇರ್ತಕ್ಕಂತಹ ಧನಸ್ಸು ರಾಶಿಯ ಜಾತಕರಿಗೆ 15ನೇ ತಾರೀಕಿನ ನಂತರ ಉತ್ತಮವಾದಂತಹ ಶುಭ ಫಲಗಳು ಪ್ರಾಪ್ತಿಯಾಗುವಂಥದ್ದು. ವಿದ್ಯಾರ್ಥಿಗಳಿಗೂ ಕೂಡ 15ನೇ ತಾರೀಕಿನ ನಂತರ ವಿಶೇಷವಾದಂತಹ ಒಂದು ಜ್ಞಾನ ಪ್ರಾಪ್ತಿಯಾಗುವಂಥದ್ದು. ಇನ್ನು ಕಾಂಪಿಟೇಟಿವ್ ಎಕ್ಸಾಮ್ಸನ್ನು ಪ್ರಯತ್ನ ಮಾಡ್ತಾ ಇರ್ತಕ್ಕಂತಹ ಧನಸ್ಸು ರಾಶಿಯ ಜಾತಕರಿಗೆ 15ನೇ ತಾರೀಕಿನ ನಂತರ ಸಹಾಯ ಸಹಕಾರಗಳು ಅವ್ರಿಗೆ ಒಂದಿಷ್ಟು ಬಹಳಷ್ಟು ಅನುಕೂಲಗಳಾಗುವಂತಹ ಒಂದು ಸಾಧ್ಯತೆಗಳು ಅತಿ ಹೆಚ್ಚಾಗಿರುತ್ತೆ. ಇನ್ನು ನೋಡಿ, ಎಜುಕೇಷನ್ ಇನ್ಸ್ಟಿಟ್ಯೂಟ್ಸನ್ನು ನಡೆಸ್ತಾ ಇರ್ತಕ್ಕಂತಹ ಧನಸ್ಸು ರಾಶಿಯ ಜಾತಕರಿಗೆ ಉತ್ತಮವಾದಂತಹ ಅವರ ನಿರೀಕ್ಷೆಗೆ ತಕ್ಕಂತೆ ಲಾಭಗಳು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಧಿಕ ಪ್ರಮಾಣದಲ್ಲಿ ಅವರಿಗೆ ಲಾಭ ಆಗುವಂಥದ್ದು. ಧಾರ್ಮಿಕ ಕೇಂದ್ರಗಳನ್ನು ನಡೆಸ್ತಾ ಇರ್ತಕ್ಕಂಥ ಧನಸ್ಸು ರಾಶಿಯ ಜಾತಕರಿಗೆ ಜೂನ್ 15ನೇ ತಾರೀಕಿನ ನಂತರ ಅವ್ರಿಗೆ ಅನುಕೂಲಗಳಾಗುವಂಥ ಒಂದು ಸಾಧ್ಯತೆ ಇರುತ್ತೆ. ಇನ್ನು ಧನಸ್ಸು ರಾಶಿಯ ರಾಜಕೀಯ ವ್ಯಕ್ತಿಗಳಿಗೂ ಕೂಡ 15ನೇ ತಾರೀಕಿನ ನಂತರ ವಿಶೇಷವಾದಂತಹ ಸ್ಥಾನಮಾನ ದೊರೆಯುವಂಥದ್ದು.
ಅವರಿಗೆ ಅವರ ಒಂದು ಕಾರ್ಯವ್ಯಾಪ್ತಿಯಲ್ಲಿ ಬಹಳಷ್ಟು ಸಹಾಯ ಸಹಕಾರಗಳು, ಕೀರ್ತಿ, ಯಶಸ್ಸು, ಮಾನ ಸನ್ಮಾನಗಳು ನಡೆಯುವಂಥ ಒಂದು ಸಾಧ್ಯತೆಗಳು ಅತಿ ಹೆಚ್ಚಾಗಿರುತ್ತೆ. ಇನ್ನು ಆರೋಗ್ಯದ ಒಂದು ವಿಚಾರದಲ್ಲಿ ಧನಸ್ಸು ರಾಶಿಯ ಜಾತಕರು ಜೂನ್ ತಿಂಗಳಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ತಲೆನೋವು ಬರುವಂಥದ್ದು, ಬ್ಯಾಕ್ ಪೇನ್ ಬರುವಂತಹ ಒಂದು ಸಾಧ್ಯತೆಗಳು ಅತಿ ಹೆಚ್ಚಾಗಿರುತ್ತೆ. ಆದ್ದರಿಂದ ಆರೋಗ್ಯದ ಒಂದು ವಿಚಾರದಲ್ಲಿ ಅತಿ ಹೆಚ್ಚು ಕಾಳಜಿಯನ್ನು ವಹಿಸಬೇಕಾಗುತ್ತೆ. ಇನ್ನು ಕುಲದೈವದ ಒಂದು ಆರಾಧನೆ ಮಾಡ್ಕೊಳ್ಳೋದ್ರಿಂದ ಧನಸ್ಸು ರಾಶಿಯ ಜಾತಕರಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಶುಭ ಫಲಗಳನ್ನು ಜೂನ್ ತಿಂಗಳಲ್ಲಿ ಪಡಿಬಹುದಾಗಿರುತ್ತೆ. ಇದಿಷ್ಟು ಕೂಡ ಸಂಕ್ಷಿಪ್ತವಾಗಿ ಧನಸ್ಸು ರಾಶಿಯವರ ಜೂನ್ ತಿಂಗಳ ಮಾಸ ಭವಿಷ್ಯ ಆಗಿರ್ತಕ್ಕಂಥದ್ದು. ಎಲ್ಲರೂ ಕೂಡ ನಮ್ಮ ಫೇಸ್ಬುಕ್ ಪೇಜನ್ನು ಲೈಕ್ ಮಾಡಿ, ಯೂಟ್ಯೂಬ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಮತ್ತೊಮ್ಮೆ ಕೇಳ್ಕೊಳ್ತಾ, ಇನ್ನು ಎಲ್ಲರಿಗೂ ಕೂಡ ಜಗನ್ಮಾತೆಯ ದಿವ್ಯ ಆಶೀರ್ವಾದ ಇರಲಿ ಅಂತ ಮತ್ತೊಮ್ಮೆ ನನ್ನ ಆರಾಧ್ಯ ದೇವತೆ ಲಲಿತಾಂಬಿಕೆಯ ಬಳಿ ಪ್ರಾರ್ಥನೆ ಸಲ್ಲಿಸುತ್ತಾ, ಸರ್ವೇ ಜನಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಶುಭಮಸ್ತು.